ವಿಶ್ವದ ದೊಡ್ಡ ಕಂಟೈನರ್ ಹಡಗು ವಿಳಿಂಜಂ ಬಂದರಿಗೆ ಆಗಮನ. ವಿಶ್ವದ ಅತಿದೊಡ್ಡ ಕಂಟೈನರ್ ಹಡಗು ಎಂಎಸ್ಸಿ ಐರಿನಾ ಸೋಮವಾರ ಬೆಳಗ್ಗೆ ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರಿಗೆ ಆಗಮಿಸಿದೆ. ಎಂಎಸ್ಸಿ ಐರಿನಾ ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ವಿಳಿಂಜಂ ಬಂದರಿಗೆ ಆಗಮಿಸಿದ್ದು, ಜಲ ಗೌರವ ನೀಡುವ ಮೂಲಕ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಎಂಎಸ್ಸಿ ಐರಿನಾ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಟಿಇಯು ಸಾಮರ್ಥ್ಯವನ್ನ ಹೊಂದಿದ್ದು, ಮಂಗಳವಾರದವರೆಗೆ ಈ ಬಂದರಿನಲ್ಲಿ ತಂಗುವ ನಿರೀಕ್ಷೆ ಇದೆ. ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮೀಟರ್ ಉದ್ದ ಮತ್ತು ಅರವತ್ತೊಂದು ಪಾಯಿಂಟ್ ಮೂರು ಮೀಟರ್ ಅಗಲವಿರುವ ಈ ಹಡಗು ಫಿಫಾ ನಿಗದಿ ಮಾಡಿದ ಫುಟ್ಬಾಲ್ ಮೈದಾನಕ್ಕಿಂತ ಸರಿಸುಮಾರು ನಾಲ್ಕು ಪಟ್ಟು ಉದ್ದವನ್ನ ಹೊಂದಿದೆ. ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಟಿಇಯು ಸಾಮರ್ಥ್ಯವಿರುವ ವಿಶ್ವದ ಅತಿ ದೊಡ್ಡ ಕಂಟೈನರ್ ಹಡಗಾಗಿರುವ ಎಂಎಸ್ಸಿ ಐರಿನಾವನ್ನ ನಮ್ಮ ವಿಳಿಂಜಂ ಬಂದರಿಗೆ ಸ್ವಾಗತಿಸಲು ಹೆಮ್ಮೆ ಪಡುತ್ತೇವೆ. ದಕ್ಷಿಣ ಏಷ್ಯಾದ ಬಂದರಿಗೆ ಮೊದಲ ಬಾರಿ ಆಗಮಿಸಿದೆ. ಜಾಗತಿಕ ಟ್ರಾನ್ಸ್ಶಿಪ್ಮೆಂಟ್ನಲ್ಲಿ ಪ್ರಮುಖ ದೇಶವಾಗಿ ಭಾರತ ಹೊರಹೊಮ್ಮಲು ಇದೊಂದು ದೊಡ್ಡ ಮೈಲಿಗಲ್ಲು ಎಂದು ಅದಾನಿ ಬಂದರಿನ ವ್ಯವಸ್ಥಾಪಕ ನಿರ್ದೇಶಕ ಕರಣ್ ಅದಾನಿ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಟ್ವೆಂಟಿ ಫುಟ್ ಈಕ್ವಿವ್ಯಾಲೆಂಟ್ ಯೂನಿಟ್ ಅನ್ನ ಟಿಇಯು ಎಂದು ಕರೆಯಲಾಗುತ್ತೆ. ಇದನ್ನ ಸುಲಭವಾಗಿ ಹೇಳೋದಾದ್ರೆ, ಇಪ್ಪತ್ತು ಅಡಿ ಉದ್ದ, ಎಂಟು ಅಡಿ ಅಗಲ ಮತ್ತು ಒಂಬತ್ತು ಅಡಿ ಎತ್ತರದ ಕಂಟೈನರ್ ಒಂದು ಟಿಇಯು ಅಂತ ಕರೆಯಲಾಗುತ್ತೆ. ಇಪ್ಪತ್ನಾಲ್ಕು ಸಾವಿರ ಟಿಇಯು ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಕಂಟೈನರ್ ಹೊಂದಿರುವ ಹಡಗನ್ನ ವಿಳಿಂಜಂ ಬಂದರಿನಲ್ಲಿ ಡಾಕ್ ಮಾಡಬಹುದು. ಕಳೆದ ತಿಂಗಳು ಟರ್ಕಿಯ ಹಡಗು ಇಲ್ಲಿ ಡಾಕ್ ಆಗಿತ್ತು. ಈ ಹಡಗು ನಾನೂರು ಮೀಟರ್ ಉದ್ದ, ಅರವತ್ತೊಂದು ಮೀಟರ್ ಅಗಲವನ್ನ ಹೊಂದಿತ್ತು. ಇದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಕಂಟೈನರ್ ಇತ್ತು.